ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ನಯಾ ಭಾರತದಲ್ಲಿ ಈಗ ಈದ್ ಆಚರಿಸೋದು ಕಾನೂನು ಬಾಹಿರನ? ಹಬ್ಬ ಹತ್ತಿರ ಬರ್ತಾ ಇರುವಾಗ ಸಂಭ್ರಮ ಕಳೆಗಟ್ಟೋ ಬದಲು ಅಲ್ಲಲ್ಲಿ ಭಯದ ವಾತಾವರಣ ಯಾಕೆ ಸೃಷ್ಟಿಸಲಾಗ್ತಾ ಇದೆ? ಒಂದು ಕಡೆಗೆ ಮೋದಿಜಿ ರಂಜಾನ್ ಉಡುಗೊರೆ ಅಂತ ಸುದ್ದಿ ಆಗ್ತಾ ಇರುವಾಗ ಇನ್ನೊಂದು ಕಡೆಗೆ ಹಬ್ಬದ ಖುಷಿಗೆ ಕಲ್ಲು ಹಾಕುವಂತ ಕೆಲಸ ಯಾಕೆ ನಡೀತಾ ಇದೆ? ರಸ್ತೆಗಳಲ್ಲಿ ನಮಾಜ್ಗೆ ಅವಕಾಶ ಇಲ್ಲ ಅಂತ ನಿಷೇಧ ಹೇರಿದ್ರೆ ಹರಿಯಾಣದಲ್ಲಿ ಈದ್ ರಜೆ ಇಲ್ಲ ಅನ್ನೋದಾದ್ರೆ ಈ ದೇಶ ಎಲ್ಲಿಗೆ ಹೋಗ್ತಾ ಇದೆ? ನೀವು ಶಾವಿಗೆ ತಿನ್ಸೋದಕ್ಕೆ ಬಯಸಿದ್ರೆ ಗುಜಿಯಾವನ್ನು ಸಹ ತಿನ್ನಬೇಕು ಅಂತ ಪೊಲೀಸ್ ಅಧಿಕಾರಿ ಮುಸ್ಲಿಮರಿಗೆ ಪರೋಕ್ಷ ಬೆದರಿಕೆ ಯಾಕೆ ಹಾಕ್ತಾರೆ? ಖಾಸಗಿ ಮನೆಗಳ ಛಾವಣಿಗಳಲ್ಲಿಯೂ ನಮಾಜ್ ನಿಷೇಧ ಮಾಡೋದಾದ್ರೆ ಈ ದೇಶದಲ್ಲಿ ಯಾವುದೇ ಕಾನೂನು ಇಲ್ವಾ? ಈ ವರ್ಷ ಈದ್ ಸಮಯದಲ್ಲಿ ಕಾನೂನು ಸುವ್ಯವಸ್ಥೆ ಸಮಸ್ಯೆಯನ್ನ ಸೃಷ್ಟಿ ಮಾಡೋದಕ್ಕೆ ಆಡಳಿತದ ಕಡೆಯಿಂದನೇ ಹತಾಶ ಪ್ರಯತ್ನ ಯಾಕೆ ನಡೀತಾ ಇದೆ? ಭಾರತದ ಜಾತ್ಯತೀತತೆ ಮತ್ತೆ ವೈವಿಧ್ಯತೆಯಲ್ಲಿ ಏಕತೆ ಅನ್ನೋದು ಅಪಾಯದಲ್ಲಿದೆಯಾ? ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.